ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನಾನು ದೋಸೆನೇ ಯಾವ ರೀತಿ ಮಸಾಲೆ ಹಾಕಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಚಿಕ್ಕದು ದೋಸೆ ತೋರಿಸ್ತಾ ಇದ್ದೀನಿ. ದೋಸೆನಲ್ಲೇ ನಾವು ಯಾವ ರೀತಿ ಎಲ್ಲನೂ ಹಾಕಿ ಮಾಡೋದು ಅಂತ ಬನ್ನಿ, ಏನೇನು ಹಾಕಬೇಕು ಅದಕ್ಕೆ ನೋಡ್ಕೊಳ್ಳೋಣ. ನಂದು ಇವತ್ತು ಫ್ರೆಂಡ್ಸ್ 9 ಗಂಟೆ ಶಿಫ್ಟು, 8:30ಗೆಲ್ಲ ಅಲ್ಲಿ ಇರಬೇಕು. ಇದೆಲ್ಲ ಫ್ರೆಂಡ್ಸ್ ರುಬ್ಬಕ್ಕೆ ನೋಡಿ, ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ನೋಡಿ, ಒಂದೇ ಒಂದು ಜೀರಿಗೆ, ಒಂದು ಸ್ವಲ್ಪ ಒಂದು ಸ್ಪೂನು, ಒಂದು 4 ಹಸಿರು ಮೆಣಸಿನ್ಕಾಯಿ ಹಾಕತ್ತೀನಿ ನೋಡಿ ರುಬ್ಬಕ್ಕೀಗ. ನೋಡಿ ಫ್ರೆಂಡ್ಸ್, ದೋಸೆ ಹಿಟ್ಟು ರುಬ್ಬಿಟ್ಕೊಂಡಿದ್ದೀನಿ. ದೋಸೆ ಹಿಟ್ಟು ರುಬ್ಬಿಟ್ಕೊಂಡಿದ್ದೀನಿ. ಅರ್ಶಿಣ ಪುಡಿ ಇದು ರುಬ್ಬಕ್ಕೇನೆ. ಉಪ್ಪು ದೋಸೆ ಹಿಟ್ಟು ಖಾರ ಹಾಕೋಬೋದು ನೀವು, ಯಾವ್ದು ಖಾರ ಹಾಕೋಬೋದು. ಒಂದು ಮಸಾಲೆ ಎಲ್ಲನೂ ಹಾಕಿ ಡೈಲಿ ಪ್ಲೈನ್ ದೋಸೆ ಮಾಡ್ತಾ ಇರ್ತೀವಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾವು ಈ ದೋಸೆ ಮಾಡೋದು. ಆಮೇಲೆ ಫ್ರೆಂಡ್ಸ್, ನಾನು ಅದಕ್ಕೆ ಹಾಕೋಕ್ಕೆ ಏನೇನು ಸೊಪ್ಪು ರುಬ್ಬ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಸಬ್ಬಕ್ಕಿ, ಈರುಳ್ಳಿ. ನೋಡಿ ಈಗ ಇದರೊಳಗೆ ಹಾಕ್ತೀನಿ ಇದನ್ನೆಲ್ಲ. ಕೊತ್ತಂಬರಿ, ಕ್ಯಾರೆಟು, ಸಬ್ಬಕ್ಕಿ, ಈರುಳ್ಳಿ, ಜೀರಿಗೆ ರುಬ್ಬಕ್ಕೆ ಹಾಕೊಂಡಿದ್ದೀವಿ. ನಿಮ್ಗೆ ಇದ್ರೊಳಗೂ ಬೇಕು ಅಂದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನೇನು ಅದರೊಳಗಡೆ ಹಾಕಿಲ್ಲ ಫ್ರೆಂಡ್ಸ್. ನೋಡಿ ಈಗ ಇದನ್ನು ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಈ ದೋಸೆ ತಿನ್ನೋಕ್ಕೆ ತುಂಬ ಟೇಸ್ಟ್ ಇರುತ್ತೆ. ನಾನು ದೋಸೆ ಮಾಡಿನೇ ತೋರಿಸ್ತೀನಿ ನಿಮಗೆ. ಇವಾಗ ನೋಡಿದ್ರ ಹಿಟ್ಟು ಯಾವ ಥರ ಆಯಿತು. ಈಗ ಅದನ್ನು ರುಬ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ನಾನು ಒಂದು ತೆಂಗಿನಕಾಯಿನ ಒಡೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ದೋಸೆ ಹಿಟ್ಟು, ಇನ್ನು ಇದು ಹಾಲು ಕಾಯಿಸಿ ಇಟ್ಟಿದ್ದೀನಿ. ಇವಾಗ ಅದನ್ನು ರುಬ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು ರುಬ್ಕೊಂಡು ಬಂದಿದ್ದನ್ನ ಇದರೊಳಗಡೆ ಹಾಕಿದ್ದೀನಿ. ಈಗ ನಿಮಗೇನಾದ್ರು ನೀರು ಬೇಕಾದರೆ ಮಿಕ್ಸಿ ಜಾರ್ನೇ ಇದು ಮಾಡ್ಕೊಂಡು ಹಾಕೊಳ್ಳಿ. ನೋಡಿದ್ರೆ ಫ್ರೆಂಡ್ಸ್, ದೋಸೆ ಹಿಟ್ಟು ಯಾಕೆ ಈ ಕಲರ್ ಅಂದರೆ ಫ್ರೆಂಡ್ಸ್, ನಾವು ಅರಿಶಿನ ಪುಡಿ ಹಾಕ್ತೀವಿ. ಈ ಟೈಮಲ್ಲಿ ನೀವು ಬೇಕಾದರೆ ಸಾಲ್ಟನ್ನ ಒಂಚೂರು ಹಂಗೆ ಸುಮ್ಮನೆ ಆ ಹಿಟ್ಟಲ್ಲಿ ಇದು ಮಾಡಿ ನೋಡ್ಕೊಂಡು ಇದು ಹಾಕ್ಬೋದು. ಈ ಹದ ಸಾಕು ಫ್ರೆಂಡ್ಸ್. ಚೆಲ್ಲಿ ಸ್ವಲ್ಪ. ಆಮೇಲೆ ಫ್ರೆಂಡ್ಸ್, ಇದಕ್ಕೆ ಲಾಸ್ಟಲ್ಲಿ ನೋಡಿ ಜೀರಿಗೆ ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಅದರೊಳಗಡೆ ಸ್ವಲ್ಪ ಹಾಕಿದ್ರೆ. ಇನ್ನೊಂದೇ ಒಂದು ಫ್ರೆಂಡ್ಸ್ ಕರ್ಬೇವಿನ ಸೊಪ್ಪು. ನಾನು ಕರ್ಬೇವಿನ ಸೊಪ್ಪನ್ನ ನೋಡಿ ಸಣ್ಣಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ.
ಉಪ್ಪು ಆವಾಗಲೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಇನ್ನೊಂಚೂರು ಉಪ್ಪು ಹಾಕೊಳ್ಳೋಣ. ನೋಡಿ, ಉಪ್ಪೇನು ಜಾಸ್ತಿ ಇಲ್ಲ, ಫಸ್ಟೇ ಹಾಕಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇದು. ಇವಾಗ ದೋಸೆ ಮಾಡೋಣ. ಹಂಚು ಕಾದಿದೆ, ಸೌಟಲ್ಲಿ ಕಡೆಗೆ ಬಂದರೆ ಚೆಲ್ತಾ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ದೋಸೆ ಹಂಚು ಕಾದೆ, ಬನ್ನಿ ದೋಸೆ ಮಾಡೋಣ. ನೋಡಿ ಫ್ರೆಂಡ್ಸ್, ಹೆಂಚು ಕಾಯ್ದಿದೆ. ಇವಾಗ ದೋಸೆ ಹಿಟ್ಟು ರೆಡಿಯಾಗಿದೆ, ದೋಸೆ ಮಾಡೋಣ ಬನ್ನಿ ಫ್ರೆಂಡ್ಸ್. ಇದು ಆರೋಗ್ಯಕ್ಕೂ ಒಳ್ಳೆಯದು, ಯಾಕಂದರೆ ನೋಡಿ ಎಲ್ಲ ತರಕಾರಿ ಹಾಕಿರ್ತೀವಿ, ಮತ್ತು ತೆಂಗಿನಕಾಯಿ, ಕ್ಯಾರೆಟು ಇದೆಲ್ಲ ಹಾಕಿರ್ತೀವಿ. ನೋಡಿ ಫ್ರೆಂಡ್ಸ್, ಈ ಥರ ನಿಮ್ಗೆ ಯಾವ ಥರನಾದರೂ ಮಾಡ್ಕೊಳ್ಳಿ, ಎಷ್ಟು ದೊಡ್ಡದು ಬೇಕಾ ಚಿಕ್ಕದು ಬೇಕಾ ಯಾವ ಥರನಾದರೂ ಮಾಡ್ಕೊಳ್ಳಿ. ನಾನು ನಮ್ಗೆ ಎಷ್ಟು ಬೇಕೋ ಆ ಥರ ಅಷ್ಟು ಚಿಕ್ಕದಾಗಿ ಹಾಕಿದ್ದೀನಿ ಫ್ರೆಂಡ್ಸ್. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ತೋರಿಸ್ತೀನಿ ನಿಮಗೆ ದೋಸೆ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದಕ್ಕೇನು ಚಟ್ನಿ ಬೇಡ ಫ್ರೆಂಡ್ಸ್, ಮುಚ್ಚೋಣ ಬನ್ನಿ ಫ್ರೆಂಡ್ಸ್. ಡೈಲಿ ಒಂದೇ ಥರ ದೋಸೆ. ಇದಕ್ಕೆ ನೀವು ಬೇಕಿದ್ದರೆ ಕಾಯಿ ಚಟ್ನಿ ಮಾಡ್ಕೋಬೋದು. ನಾನೀಗ ಸದ್ಯಕ್ಕೆ ಕಾಯಿ ಚಟ್ನಿ ಮಾಡಿಲ್ಲ, ಯಾಕಂದರೆ ನಂಗೆ ಈಗ ಟೈಮ್ ಇಲ್ಲ. ಎಲ್ಲ ಮಸಾಲೆ ಅದಕ್ಕೆ ಹಾಕಿದ್ದೀವಿ, ಈರುಳ್ಳಿ ಹಾಕಿದ್ದೀವಿ, ಮೆಣಸಿಕಾಯಿ ಹಾಕಿದ್ದೀವಿ, ಕ್ಯಾರೆಟ್ ಹಾಕಿದ್ದೀವಿ, ಮತ್ತು ಸಬ್ಬಕ್ಕಿ ಸೊಪ್ಪು ಹಾಕಿದ್ದೀವಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ, ಎಲ್ಲನೂ ಹಾಕಿದ್ದೀವಿ ಫ್ರೆಂಡ್ಸ್. ನೋಡಿ ದೋಸೆ ಇವಾಗ ಬೆಂದಿದೆ, ಯಾವ ರೀತಿ ನಿಮ್ಮ ಮುಂದೆನೇ ಇದಾಗಿದೆ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್. ನೋಡೋಕ್ಕೆ ಕಲ್ಲರು ಕೂಡ ತುಂಬ ಚೆನ್ನಾಗಿದೆ. ಬನ್ನಿ ಉಲ್ಟಾ ಮಾಡೋಣ. ನೋಡಿ ಫ್ರೆಂಡ್ಸ್, ಇದು ಈಸಿಯಾಗೂ ಮಾಡ್ಕೋಬೋದು ನೀವು, ಟೇಸ್ಟ್ ಇರುತ್ತೆ. ತರಕಾರಿ ಕ್ಯಾರೆಟ್ ಹಾಕೋಬೋದು, ಆದರೆ ಬೀಟ್ರೋಟ್ ಹಾಕಿದ್ರೆ ಫ್ರೆಂಡ್ಸ್ ರೆಡ್ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ ವ್ಯತ್ಯಾಸ. ನೀವು ಬೀಟ್ರೋಟ್ ಒಂದು ಹಾಕಿದ್ರೆ ರೆಡ್ ಆಗುತ್ತೆ. ನಾನಿನ್ನು ಪಪ್ಪಾಯಿ ಎರಿಬೇಕು ಫ್ರೆಂಡ್ಸ್, ಮತ್ತು ಸೌತೆಕಾಯಿ ಇದು ಯಾವುದು ಇನ್ನೂ ರೆಡಿ ಮಾಡಿಲ್ಲ, ಮಾಡಬೇಕು. ನಾನಿವಾಗ ನನಗೆ ಮಾತ್ರನೇ ಫ್ರೆಂಡ್ಸ್ ಸ್ವಲ್ಪನೇ ದೋಸೆ ಮಾಡ್ಕೊತೀನಿ, ಯಾಕಂದರೆ ಆರೋಗುತ್ತಲ್ಲ. ನೋಡಿ ಫ್ರೆಂಡ್ಸ್, ದೋಸೆ ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂತು. ಇನ್ನೊಂದು ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಚಿಕ್ಕ ಸೌಟು ಇದರಲ್ಲಿ ಎರಡು ತಗೊಂಡು, ನೀವು ಎಷ್ಟು ದೊಡ್ಡದು ಬೇಕಾದರೂ ಹಾಕೋಬೋದು, ಏನು ತೊಂದರೆ ಇಲ್ಲ. ನಿಮ್ಗೆ ಸೇರ್ಕೊಂಡಿದ್ದು ದೊಡ್ಡದಾದರೂ ಮಾಡ್ಕೊಳ್ಳಿ, ಚಿಕ್ಕದಾದರೂ ಮಾಡ್ಕೊಳ್ಳಿ. ನೋಡಿ ಈ ರೀತಿ. ಅಂದರೆ ಇದು ದೋಸೆ ಕಲ್ಲು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ದೋಸೆ ತವ. ಆಮೇಲೆ ಅದು ಮಾಡುವಾಗಲೇ ಫ್ರೆಂಡ್ಸ್ ನಾವು ಸ್ವಲ್ಪ ಆಯಿಲ್ ಹಾಕಬೇಕು. ನೋಡಿ ಈ ಥರ. ನೋಡಿ ಫ್ರೆಂಡ್ಸ್, ದೋಸೆ ಇವಾಗ ಎರಡು ಮಾಡಿದ್ದೀನಿ. ನೋಡಿ, ಒಂದು ಎಲ್ಲಾದರೂ ಕಿತ್ತೋಗಿಲ್ಲ, ಮತ್ತು ಕಲ್ಲರು ತುಂಬ ಚೆನ್ನಾಗಿ ಕಾಣಿಸ್ತದೆ ಫ್ರೆಂಡ್ಸ್. ಇದು ಮಕ್ಕಳಿಗೂ ಚೆಂದ, ಟಿಫನ್ಗೆ. ನೋಡಿ ಫ್ರೆಂಡ್ಸ್, ಇನ್ನೊಂದು ಹಾಕ್ತೀನಿ ಒಂದು ನಿಮಿಷ.
ಅರ್ಜೆಂಟ್ಗೆ ಆರಾಮಾಗಿ ಫ್ರೆಂಡ್ಸ್ ತಗೊಂಡೋಗ್ಬೋದು. ನಾನು ಫ್ರೆಂಡ್ಸ್ ಇವತ್ತು ಮಧ್ಯಾಹ್ನಕ್ಕೂ ನಾನು ದೋಸೆನೇ ತೊಗೊಂಡೋಗ್ತಾಯಿದ್ದೀನಿ. ರೈಸ್ ಏನು ನಾನು ಮಾಡ್ಕೊಂಡಿಲ್ಲ. ನಾನು ಇವತ್ತು 2 ಶಿಫ್ಟ್ ಕಂಟಿನ್ಯೂ ಮಾಡಬೇಕು, ಹಾಗಾಗಿ. ನೋಡಿದ್ರೆ ಫ್ರೆಂಡ್ಸ್ ದೋಸೆ ಎಷ್ಟು ಚೆನ್ನಾಗಿ ಬಂತು ಅಂತ. ಆಮೇಲೆ ಫ್ರೆಂಡ್ಸ್ ಇಲ್ಲಿ ನೋಡಿ, ಹತ್ತಿರದಿಂದ ತೋರಿಸ್ತೀನಿ. ದೋಸೆ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಮತ್ತು ಯಾವ ರೀತಿ ನೋಡಿದ್ರೆ ಫ್ರೆಂಡ್ಸ್, ಯಾವ ರೀತಿ ಎಷ್ಟು ಚೆನ್ನಾಗಿ ಅದರಲ್ಲಿ ಏನೇನಿದೆ ಅದೆಲ್ಲ ಯಾವ ಥರ ಕಾಣಿಸ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ತುಂಬ ಟೇಸ್ಟು ಆಗಿರುತ್ತೆ ನೋಡಿದ್ರೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.